Hi, hello, welcome back to my channel. So ನಾನು mantralayಕ್ಕೆ ಹೋಗೋ ಹಿಂದಿನ ದಿನದ ವ್ಲಾಗ್ ಇದಾಗಿರುತ್ತೆ. ಸೊ ಫಸ್ಟ್ ಆಫ್ ಆಲ್ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಕೂಡ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹೋಗೋದು ಅಭ್ಯಾಸ. ಸೊ ಅದೇ ಥರ ಅದರಲ್ಲೂ ಸ್ವಲ್ಪ ಡೀಪ್ ಕ್ಲೀನಿಂಗೇ ಮಾಡ್ತಾಯಿದ್ದೀನಿ. ಜಾಣ ಇಲ್ದಲೇ ಇರೋದ್ರಿಂದ ಎಲ್ಲ ಕೆಲಸಗಳು ಕೂಡ ಈಸಿಯಾಗಿ ಆಗ್ತಾಯಿದೆ. Because ಅವನನ್ನು ಹ್ಯಾಂಡ್ಲ್ ಮಾಡ್ಕೊಂಡು ಕೆಲಸ ಮಾಡೋದಕ್ಕಿಂತ ಅವನು ಇಲ್ದಲೇ ಇದ್ದಾಗ ಫಾಸ್ಟಾಗಿ ಕೆಲಸ ಮಾಡ್ಬೋದು. ಸೊ ನಾನು ರಂಗೋಲಿನ ಆದಷ್ಟು ಸಿಂಪಲ್ಲಾಗೇ ಬಿಟ್ಟಿರ್ತೀನಿ, because apartment ಆಗಿರೋದ್ರಿಂದ ಜಾಸ್ತಿ ಸ್ಪೇಸ್ ಇರಲ್ಲ. ಆ್ಯಂಡ್ ಆಲ್ಸೋ ಜಾಣ ಇದ್ದಾಗ ಹೊಸ್ಲನ್ನ ದಾಟಬೇಕಾದ್ರೆ ತುಳಿದು ಹಾಳು ಮಾಡ್ತಾನೆ ಅನ್ನೋ ಒಂದು ಕಾರಣದಿಂದಾಗಿ ನಾನು ಸಿಂಪಲ್ ಆ್ಯಂಡ್ ಸ್ಮಾಲ್ ರಂಗೋಲಿಗಳನ್ನ ಬಿಟ್ಟೆ ಅಭ್ಯಾಸ. ಹೊಸ್ಲನ್ನ ಒರ್ಸೋಕ್ಕೆ ಅಂತಲೇ ಸಪ್ರೇಟ್ ಬಟ್ಟೆನ ಇಟ್ಕೊಂಡಿದ್ದೀನಿ. ಆ್ಯಂಡ್ ಆಲ್ಸೋ ರಂಗೋಲಿನ ಗುಡಿಸ್ಕೊಳ್ಳೋಕ್ಕೆ ಅಂತಲೇ ಸಪ್ರೇಟ್ ಬ್ರಷ್ನ ಇಟ್ಕೊಂಡಿರೋದ್ರಿಂದ ಈಸಿಯಾಗೆ ನಾನು ಕ್ಲೀನ್ ಮಾಡ್ಕೊಳ್ಬೋದು. ಯೂಶ್ವಲಿ ಅರ್ಲಿ ಮಾರ್ನಿಂಗ್ ನಾನು ಬೆಳಗ್ಗೆ ಎದ್ದ ತಕ್ಷಣವೇ ಫಸ್ಟ್ ಮಾಡೋ ಕೆಲಸನೇ ರಂಗೋಲಿ ಬಿಡೋದು. ಬಟ್ ಅನ್ಫಾರ್ಚುನೇಟ್ಲಿ ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ ನನ್ನ ಹಸ್ಬೆಂಡ್ ಬೇಗ ಹೋಗ್ಬೇಕಾಗಿರುತ್ತೆ ಆಫೀಸ್ಗೆ, ಅಥವಾ ಜಾಣ ಎದ್ದ ತಕ್ಷಣ ಸ್ವಲ್ಪ ಅಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಅವಾಗ ಏನು ಮಾಡಬೇಕಾಗಿರುತ್ತೆ ಅಂದರೆ ಫಸ್ಟು ಬ್ರೇಕ್ಫಾಸ್ಟ್ನ ಮುಗಿಸಿ ಜಾಣನ್ನ ಸಮಾಧಾನ ಮಾಡಿ ಆದಮೇಲೆ ನಾನು ರಂಗೋಲಿನ ಬಿಡಬೇಕಾಗತ್ತೆ. ಸೊ ಎನಿವೇ ನಮ್ಮಮ್ಮ ಬೈತಾ ಇರ್ತಾರೆ, ಎದ್ದ ತಕ್ಷಣ ಫಸ್ಟ್ ನೀನು ರಂಗೋಲಿನ ಇಟ್ಟು ಫ್ರೆಶನ್ ಅಪ್ ಆಗಿ ದೇವರಿಗೆ ಒಂದು ನಮಸ್ಕಾರ ಮಾಡಬೇಕು ಅಂತ. ಬಟ್ ಆದಷ್ಟು ನಾನು ಪ್ರಯತ್ನ ಮಾಡ್ತೀನಿ ಎಲ್ಲ ಡೇಸ್ ಅದೇ ಥರ ಇರೋಕ್ಕೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಾವಿರೋರೇ ಒಬ್ಬರಾಗಿರೋದ್ರಿಂದ ಎಲ್ಲದನ್ನು ನಿಭಾಯಿಸಲೇಬೇಕಾಗಿದ್ದ ಕಾರಣದಿಂದ ಕೆಲವೊಂದು ಕೆಲಸಗಳು ಹಿಂದೆ ಮುಂದೆ ಆಗುತ್ತೆ. ನನಗೆ ತುಂಬ ಚೆನ್ನಾಗಿ ಎಕ್ಸ್ಟ್ರೀಮ್ ಲೆವೆಲಾಗೆಲ್ಲ ರಂಗೋಲಿ ಆಗಕ್ಕೆ ಬರಲ್ಲ, ಬಟ್ ಬೇಸಿಕ್ ಲೆವೆಲ್ ಬರುತ್ತೆ. ಆ್ಯಂಡ್ ಯಾವುದಾದ್ರೂ ಒಂದು ನೋಡಿದ್ರೆ I will try my level best. ಇವತ್ತಿಂದ ಅಂತ ಏನಿಲ್ಲ, ತುಂಬ ಚಿಕ್ಕ ಹುಡುಗಿಯಿಂದಲೂ ಕೂಡ ನನಗೆ ರಂಗೋಲಿ ಹಾಕೋದು ಅಂದರೆ ಭಾಳ ಇಷ್ಟ. ಚಿಕ್ಕ ಹುಡುಗರಲ್ಲೆಲ್ಲ ಬುಕ್ಸ್ಗಳು ಬರೋದು, ಲೈಕ್ ರಂಗೋಲಿ ಬುಕ್ಸ್, ಮೆಹಂದಿ ಬುಕ್ಸ್ ಆ ಥರ. ಸೊ ಆವಾಗ ಟ್ರೈ ಮಾಡ್ತಾಯಿದ್ವಿ ಆ ಬುಕ್ಸ್ಗಳನ್ನ ತೊಗೊಂಡು. ಬಟ್ ಆ ದಿನಗಳು ಒಂಥರ ಚೆನ್ನಾಗಿತ್ತು. ಪ್ರತಿಯೊಂದು ವಿಚಾರ ಕಲಿಯೋಕ್ಕೂ ಒಂಥರ ಸ್ಟ್ರಗಲ್ ಇರ್ತಿತ್ತು. ಈ ಇವಾಗಿನ ಟ್ರೆಂಡ್ ಥರ ಡಿಜಿಟಲ್ ಮೀಡಿಯಾ, ಮೊಬೈಲೆಲ್ಲ ತುಂಬ ಸ್ಟ್ರಾಂಗ್ ಇರಲಿಲ್ಲ. ಚಿಕ್ಕ ಹುಡುಗಿಯಾಗಿಂದಲೂ ಕೂಡ ನನಗೆ ದೇವ್ರ ಬಗ್ಗೆ ಆಸಕ್ತಿ ಇದೆ, ಲೈಕ್ ಪೂಜೆ ಎಲ್ಲ ಮಾಡೋದ್ರ ಬಗ್ಗೆ. ಬಟ್ ಯಾವುದೂ ಕೂಡ ಎಕ್ಸ್ಟ್ರೀಮ್ ಲೆವೆಲ್ ಇರಲಿಲ್ಲ. ಬಟ್ ಎಲ್ಲದನ್ನು ಕೂಡ ನಮ್ಮಮ್ಮ ನಮ್ಮಿಬ್ಬರಿಗೂ ಕೂಡ ಕಲಿಸಿದ್ರು. ಯಾಕಂದರೆ ನಮ್ಮಮ್ಮ ಚಿಕ್ಕ ಹುಡುಗಿಯಾಗಿದ್ದಾಗ ಆಲ್ಮೋಸ್ಟ್ ಒಂದು ಸೆವೆಂತ್ ಸ್ಟ್ಯಾಂಡರ್ಡ್ ಆಗಿದ್ದಾಗಲೇ ನಮ್ಮಮ್ಮ ರಾಘವೇಂದ್ರ ಸ್ವಾಮಿಯವರ ಪೂಜೆನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಆ್ಯಂಡ್ ಪ್ರತಿ ಗುರುವಾರ ಅವರು ನಾನ್ ವೆಜ್ನ ತಿನ್ನೋದನ್ನ ಬಿಟ್ಟಿದ್ದರು. ಸೊ ಅವತ್ತಿಂದ ಆಲ್ಮೋಸ್ಟ್ ಒಂದು 35 ಟು 40 ಇಯರ್ಸಿಂದ ಅವರು ರಾಘವೇಂದ್ರ ಸ್ವಾಮಿಯವರ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಸೊ ನನಗೂ ನಮ್ಮ ಅಕ್ಕಂಗೂ ನಮ್ಮಿಷ್ಟದ ದೇವರು ಬೇರೆ ಬೇರೆ ಆದ್ರೂ ಕೂಡ ನಮಗೆ ಕಷ್ಟ ಬಂದಾಗ ಅಥವಾ ಆಗಲಿಕ್ಕೆ, ಫಾರ್ ಎಕ್ಸಾಂಪಲ್ ಆಗಲಿಕ್ಕೆ ಬಂದರೂ ಕೂಡ ನಾವು ರಾಘವೇಂದ್ರ ಅಂತಲೇ ಕನ್ವರ್ಸೋದು, because ಅದು ಬೈ ಬ್ಲಡ್ಡಲ್ಲೇ ಬಂದಿದೆ. ಸೊ ಇವತ್ತಿನ ಟ್ರೆಂಡ್ ಥರ ಏನು ನಾವು ರಾಘವೇಂದ್ರ ಸ್ವಾಮಿಗಳನ್ನ ಪೂಜೆ ಮಾಡೋದಾಗಲಿ ಆರಾಧಿಸೋದಾಗಲಿ ಇಲ್ಲ. ಸೊ ನಮ್ಮಮ್ಮ ಚಿಕ್ಕ ಹುಡುಗಿ ಅಂದರೆ ಲೈಕ್ ತಿಳಿದಲೇ ಇರೋ ಏಜಿಂದಲೂ ಆಲ್ಮೋಸ್ಟ್ 10 to 12 years girl ಆಗಿದ್ದಾಗಿಂದಲೂ ಪೂಜೆ ಮಾಡಿಕೊಂಡು ರಾಘವೇಂದ್ರ ಸ್ವಾಮಿಯವರ ಭಕ್ತಿನ ಅವ್ರ ಜೊತೆ ಹೊಂದ್ಕೊಂಡು ಬೆಳೆದಂಥ ಹುಡುಗಿ ನಮ್ಮಮ್ಮ. ಸೊ ಅವರಿಂದ ನಮಗೆ ಬೈ ಬ್ಲಡ್ಡೇನೆ ನನಗೂ ನಮ್ಮ ಅಕ್ಕಂಗೂ ರಾಘವೇಂದ್ರ ಸ್ವಾಮಿ ಬಗ್ಗೆ ಒಂದು ಭಕ್ತಿ ಬಂದಿದೆ ಅಂತಲೇ ಹೇಳ್ಬೋದು. ಲೈಕ್ ನಾನು ನೋಡಿರೋ ಪ್ರಕಾರ, ಲೈಕ್ ನಾನು ತುಂಬ ಚಿಕ್ಕ ಹುಡುಗಿ ಆಗಿದ್ದಲ್ಲೂ ನಮ್ಮ ಮನೇಲಿ ರಾಘವೇಂದ್ರ ಸ್ವಾಮಿಯವರ ಫೋಟೋ ಇಟ್ಟು ನಮ್ಮಮ್ಮ ಪ್ರತಿ ಗುರುವಾರ ರಾಘವೇಂದ್ರ ಸ್ವಾಮಿಯವರ ಸ್ತೋತ್ರಗಳು ಆ್ಯಂಡ್ ಅವ್ರ ಬುಕ್ಸ್ನ ಕತೆಗಳನ್ನ ನಮ್ಮಮ್ಮ ಪ್ರತಿ ವಾರ ಪ್ರತಿ ಗುರುವಾರ ವಿಶೇಷವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಲೈಕ್ ನನಗೆ ತಿಳಿದಂತೆ ಲೈಕ್ ನಾನು ಕೂಡ ಆಲ್ಮೋಸ್ಟ್ ಚಿಕ್ಕ ಹುಡುಗಿ ಆಗಿದ್ದಾಗ ನಮ್ಮ ತುರುವೇಕೆರೆಯಲ್ಲಿ JP ಸ್ಕೂಲ್ಗೆ ಹೋಗಬೇಕು ಅಂತಂದರೆ ಅಲ್ಲೇ ರಾಘವೇಂದ್ರ ಸ್ವಾಮಿ ಅವ್ರದ್ದು ಮಠ ಇತ್ತು. ಸೊ ಆವಾಗ ಆದಷ್ಟು ಸಮಯ ಸಿಕ್ಕಿದಾಗೆಲ್ಲ ನಾನು ಅಲ್ಲಿ ಹೋಗ್ತಾ ಇದ್ದೆ. ಆ್ಯಂಡ್ ಆಲ್ಸೋ ನನಗೆ ಡಿಗ್ರಿ ಮಾಡಬೇಕಾದ್ರೆ ನಾನು ಎನಿ ಪರ್ಟಿಕ್ಯುಲರ್ ದೇವರು ಅಂತ ಏನು ಪೂಜೆ ಮಾಡ್ತಾ ಇರೋದಿಲ್ಲ, ಬಟ್ ಆ ಪ್ರತಿದಿನ ನಾನು ಒಂದು ದೇವಸ್ಥಾನಕ್ಕೆ ಹೋಗಿ ಕಾಲೇಜ್ಗೆ ಹೋಗ್ತಾ ಇದ್ದೆ. ಒಂಥರ ನನಗೆ ಪಾಸಿಟಿವ್ ಫೀಲ್ ಬೇಕು ಅನ್ನೋ ಒಂದು ವಿಚಾರದಿಂದ. ಆ್ಯಂಡ್ CA ಮಾಡಬೇಕಾದ್ರೆ ನಾನು ಆ್ಯಕ್ಚುಲಿ ಸಾಯಿಬಾಬನ ಭಕ್ತಿ ಆಗಿದ್ದು, because ನಾನು CA ಮಾಡಬೇಕಾದ್ರೆ ನಾನು ಸ್ಟೇ ಆಗಿದ್ದು PGಲಿ, ಪಕ್ಕದ ರೋಡಲ್ಲೇ ಸಾಯಿಬಾಬನ ದೇವಸ್ಥಾನ ಇತ್ತು. ಸೊ ನಾನು ಯೂಶ್ವಲಿ ದೇವಸ್ಥಾನಗಳಿಗೆ ಹೋಗೋ ರೂಢಿ ಇದ್ದಿದ್ದ ಕಾರಣ ದೇವಸ್ಥಾನಕ್ಕೆ ರೆಗ್ಯುಲರಾಗಿ ಹೋಗ್ತಾ ಇದ್ದೆ. ಸೊ ಸಾಯಿಬಾಬನ ಸಚ್ಚರಿತೆ ಹಿಂಗೆ ನನ್ನ ಫ್ರೆಂಡ್ ಮುಖಾಂತರ ನನಗೆ ಪಾಸ್ ಔಟ್ ಆಯಿತು. ಸೊ ಅದಾದಮೇಲೆ ನಾನು ನವರಾತ್ರಿಯಲ್ಲಿ ಸಚ್ಚರಿತೆನ ಆ ಬುಕ್ಸ್ನ ಓದಿ ದೇವರನ್ನ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಏನಕ್ಕೆ ಇವೆಲ್ಲ ಮ್ಯಾಟರ್ಸ್ನ ಹೇಳ್ದೆ ಅಂದರೆ, ಲೈಕ್ ಯೂಶ್ವಲಿ ಕೆಲವೊಬ್ರು ಹೇಳ್ತಾರೆ ಇವತ್ತು ಟ್ರೆಂಡ್ಗೋಸ್ಕರ ರಾಘವೇಂದ್ರ ಸ್ವಾಮಿನ ಅಥವಾ ಸಾಯಿಬಾಬಾ ಅವ್ರನ್ನ ಪೂಜೆ ಮಾಡೋದು, ಗುರುವಾರ ಮಾಡೋದು ಇದೆ ಅಂತ. ಸೊ ಅದ್ರ ಬಗ್ಗೆ ತಿಳಿಸ್ಬೇಕು ಅಂತ ಅನ್ನಿಸ್ತು, ಹಾಗಾಗಿ ತಿಳಿಸ್ದೆ ಅಷ್ಟೇ. ಸೊ ಯೂಶ್ವಲಿ ನಾನು ಯಾವುದೇ ಊರಿಗೆ ಹೋಗಲಿ, ಲೈಕ್ ಬೆಂಗಳೂರಿಂದ ಹೊರಡ್ಬೇಕಾದ್ರೆ ಸಾಂಬಾರು ಮಾಡಿ ನಾಳೆಗೆ ಬ್ರೇಕ್ಫಾಸ್ಟಿಗೂ ಕೂಡ ದೋಸೆ ಬ್ಯಾಟರ್ ಆ ಥರ ಏನಾದರೂ ಪ್ರಿಪೇರ್ ಮಾಡಿ ಇಟ್ಟು ಹೋಗ್ತೀನಿ. Because if in case ನನ್ನ ಹಸ್ಬೆಂಡ್ ಪಾಸಿಬಲ್ ಆಗಿ ಅವರಿಗೆ ಟೈಮ್ ಇದ್ದರೆ ಮನೆಯಲ್ಲೇ ಮಾಡಿಕೊಂಡು ಊಟ ಮಾಡ್ತಾರೆ ಅಂತ. ಸೊ ಸಾಂಬಾರೆಲ್ಲ ಪ್ರಿಪೇರ್ ಮಾಡಿ ಇಟ್ಟಿದ್ದೀನಿ, ಒಂದರಲ್ಲಿ ರೈಸ್, ಒಂದರಲ್ಲಿ ಸಾಂಬಾರು ಆ ಥರ.
ಒಂದರಲ್ಲಿ ರೈಸ್ ಆ್ಯಂಡ್ ಇನ್ನೊಂದರಲ್ಲಿ ಸಾಂಬಾರು ಮಾಡಿದ್ದೀನಿ.
ಯಾವಾಗಲೇ ನಾನು ಬೆಂಗಳೂರಿಂದ ಹೊರಡಬೇಕಾದ್ರೆ ಒನ್ ಟೈಮ್ ಲಾಂಡ್ರಿ ಬ್ಯಾಸ್ಕೆಟ್ನ ಲಾಂಡ್ರಿ ವರ್ಕ್ನೆಲ್ಲ ಮುಗಿಸ್ಕೊಂಡೇ ಹೊರಡೋದು.
ಸೊ ಹೀಗೆಲ್ಲ ಮುಗೀತು. ಸೊ ಇವಾಗ.
Because ಊರಿಂದ ಬಂದಾದಮೇಲೆ ಆ ಬಟ್ಟೆಗಳನ್ನ ನೋಡಿದ್ರೆ ಬೇಜಾರಾಗ್ತಾ ಇರುತ್ತೆ. ಸೊ ಕ್ಲೀನ್ ಆ್ಯಂಡ್ ಆರ್ಗನೈಸ್ಡ್ ಹೋಮ್ನ ನಾವು ಇಟ್ಟೋದ್ರೆ ಮತ್ತೆ ಮನೆಗೆ ಬಂದಾಗ ಫ್ರೆಶ್ ಫೀಲಿಂಗ್ ಇರುತ್ತೆ.
ನೀನು ಬಿಟ್ಟು ಮದುವೆಗೆ 3 ವರ್ಷಕ್ಕೆ ಇದೇ ಫಸ್ಟ್ ಟೈಮ್ ಟ್ರಿಪ್ ಹೋಗ್ತಿರೋದು, ಏನು ಅನಿಸ್ತೈತೆ? ಹಲೋ ಮಿಸ್ಟರ್ ಹಸ್ಬೆಂಡ್, ಏನು ಅನ್ನಿಸ್ತೈತೆ?
ಟ್ರಿಪ್ಪಲ್ಲ ಇದು, ದೇವಸ್ಥಾನಕ್ಕೆ ಹೋಗ್ತಾ ಇರೋದು.
ಆಯಿತು, it's like A trip.
ಹೋಗ್ಬಾರೋ.
ಬೇಜಾರಾಗ್ತೈತ?
ಬೇಜಾರೇನಿಲ್ಲ, ಹುಷಾರಾಗಿ ಹೋಗ್ಬಿಟ್ಪ.
ಜಾಣನ್ ಬೇರೆ ಬಿಟ್ಟು ಹೋಗ್ತಿದ್ದೀನಿ.
ಹೌದಾ?
ಹ್ಞೂ.
ಆಯ್ತು, ಹುಷಾರಾಗಿ ಹೋಗ್ಬಿಟ್ಟು ಹುಷಾರಾಗಿ ಬಾ, ಅಷ್ಟೇ ಸಾಕು.
ಓಕೆ, ನೆಕ್ಸ್ಟ್ ಟೈಮ್ ನೀವು ಕರ್ಕೊಂಡೋಗಿ ನಮ್ಮನ್ನು.
ಆಯಿತು.
ನೆಕ್ಸ್ಟ್ ನಿಮ್ಮನ್ನು ಜಾಣ ಕರ್ಕೊಂಡು ಹೋಗ್ತಾನೆ mantralaya ಕ್ಕೆ.
ಹ್ಞೂ.
ಯಾಕೆ ಹೇಳಿ?
ಹ್ಞೂ.
ಯಾಕೆ ಹೇಳಿ?
ಮುಡಿ ಕೊಡೋಕ್ಕೆ.
Yes, it's not like mirror. ನಿಮ್ಮ ಮಿರರ್ ಅಲ್ಲ ಅದು, ಹೇರ್ ಸ್ಟೈಲ್ ಮಾಡೋಕ್ಕೆ. ನಡೀರಿ, ಯಾಕೆ ಅಡ್ರೆಸ್ ಗೊತ್ತಿಲ್ಲ?
ಮ್ಯಾಪ್ ಹಾಕೋದು
ಒಂಥರ ಜಾಣ ಇಲ್ದಲೆ ಒಂಥರ ಅನಿಸ್ತೈತಲ್ವ, ಎಂಟಿ ಹ್ಯಾಂಡ್ಸ್ ಥರ.
ಯಾವುದು?
ಅವನು ಯಾವಾಗಲೂ ಕೂತ್
ಖಾಲಿ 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 ಖಾಲಿ, ಕಾರು ಖಾಲಿ, ಮನೇನೂ ಖಾಲಿ, ಎಲ್ಲ ಖಾಲಿ ಖಾಲಿ ಅನ್ಸುತ್ತೆ.
ಅವನು ಎಷ್ಟು ಆಕ್ಯುಪೈಡ್ ಆಗಿರ್ತಾನೆ ಅಂದರೆ ಅವನು ಇಲ್ದಾಗ ಗೊತ್ತಾಗತ್ತೆ.
ಹ್ಞೂ. ಹೌದು. ನನ್ನ ಮಗಂಗೆ ನಮ್ಗೆ ಜ್ಞಾನ ಇಲ್ಲ ಅಂದಮೇಲೆ ನೀನು ಯಾಕೆ ಅವನ ಬಗ್ಗೆ ತಲೆ ಕೆಡ್ಸ್ಕೊತೀಯ?
ಎತ್ ಕರಳು ರೀ ಜನ್ಮಕ್ಕೆ.
ಅವನಿಗೆ ಇಲ್ವಲ್ಲ ಅದು.
ಅವನೇನು ನನ್ನ ದಿಗ್ಲೇ ಇಲ್ಲ ಬಿಡು.
ಅದೇ.
ಅವ್ರ ಅಪ್ಪಾಜಿ ತಾತ ಅಮ್ಮಮ್ಮನ ಜೊತೆ ಆರಾಮ ಖುಷಿಯಾಗ ಅವನು.
ಹ್ಞೂ, ನೀನು ಖುಷಿಯಾಗಿರು, ಬಿಟ್ಟ.
ಬಿಟ್ಟಾಕೋ ವಸ್ತು ಅಲ್ಲ.
ಹ್ಞೂ, ಇನ್ನೇನು ಸಮಾಚಾರ?
ನೀವು ಬರಬೇಕಿತ್ತು, ನೀವು ಬರಬೇಕಾಗಿತ್ತು.
ಎಲ್ಲ ಹೊರಟಿದ್ಯಾ? ಹಂಗೆ ನೀವು ಎಂಜಾಯ್ ಮಾಡಲಿ, ನಾನು ಬಂದರೆ ನಿಮಗೆಲ್ಲ ನೇಚರು ಕರೆಕ್ಟಾಗಿ.
ಶೈ ನೇಚರ್ ನನಗೆ ನೀವಿದ್ದರೆ.
ಪಾಪ ಸಂಕೋಚ, ನೀವು ನೀವೇ ಹೋದರೆ.
ನಮ್ಮ ಅತ್ತೆದಿರನ್ನೇ ಕರ್ಕೊಂಡು ಹೋಗ್ತಿದ್ದೀವಂತೆ.
ಹ್ಞೂ.
ನಾನು ಒಬ್ಬಳೇ ಸೊಸೆ ಅಷ್ಟು ಜನಕ್ಕೆ.
ಹೌದಾ?
ಹ್ಞೂ.
ಅದೇ ಪುಣ್ಯ ನಿಂದು.
ಶ್ವೇತಕ್ಕೆ ಬರಬೇಕಾಗಿತ್ತು.
ಐದು ಜನ ಅತ್ತೆದಿರು.
ಐದು ಜನದಲ್ಲಿ ಇವಾಗ ನಾಲ್ಕು ಜನ ಬರ್ತಾವೆ.
ಐದು ಜನ ಅತ್ತೆದಿರ ಜೊತೆ, ಏನು ನಾಲ್ಕು ಜನ ನಾದಿನಿದಿರ ಜೊತೆ ಹೋಗ್ತಾ ಇದೀಯ ಒಬ್ಳೆ. ಹೋಗಪ್ಪ, ಒಳ್ಳೇದಾಗಲಿ.
ಹೌದು. ನವೆಂಬರ್ 1 ಕನ್ನಡ ರಾಜ್ಯೋತ್ಸವ ಇದ್ದರೂ ಕೂಡ ಜನ ನವೆಂಬರ್ ಪೂರ್ತಿ ಕನ್ನಡ ರಾಜ್ಯೋತ್ಸವ ಮಾಡ್ತಾರೆ. ಸೊ ಹಾಗಾಗಿ ತುಂಬ ಚೆನ್ನಾಗಿ ರೋಡ್ನೆಲ್ಲ ಅರೇಂಜ್ ಮಾಡಿದ್ದಾರೆ, like serial set and Karnataka ಫ್ಲ್ಯಾಗ್ನೆಲ್ಲ ಹಾಕಿ. ತುಂಬ ಲೇಟ್ ನೈಟ್ ನಾವು ಹೊರಟಿದ್ದ ಕಾರಣ ಹೋಗ್ಬೇಕಾದ್ರೆ ಯಾವುದೇ ವೀಡಿಯೋಸ್ನ ನಾನು ಮಾಡ್ಕೊಳ್ಳಿಲ್ಲ ಮಂತ್ರಾಲಯಕ್ಕೆ. ಸೊ ಅಲ್ಲಿಗೆ ರೀಚ್ ಆದಮೇಲೆ ನಾನು ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಮಾಡ್ಕೊಂಡಿದ್ದೆ ವೀಡಿಯೋನ. ಆ ವಿಡಿಯೋನ ಇಲ್ಲಿ ಅಟ್ಯಾಚ್ ಮಾಡ್ತೀನಿ. ತುಂಬ ಲೇಟ್ ನೈಟ್ ಆಫ್ ಫ್ರೈಡೇ ನಾವು ಟ್ರಾವೆಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಬೆಂಗಳೂರು ಟು mantralaya. ಸೊ ನಾವು ಮಂತ್ರಾಲಯನ ರೀಚ್ ಮಾಡಿದ್ದು ಸ್ಯಾಟರ್ಡೇ ತುಂಬ ಲೇಟ್ ಆಗಿದ್ದ ಕಾರಣ ಎಲ್ರಿಗೂ ಕೂಡ extreme level of tiredness. But ಅಂತೂ ಇಂತೂ mantralaya reach ಮಾಡಿದ್ದೀವಿ. ಆ ಒಂದು ಎಂಟ್ರಿ ಆಫ್ mantralaya ನೋಡಿದ ತಕ್ಷಣ ಎಲ್ರಿಗೂ ಕೂಡ ಒಂಥರ ಆನಂದ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ, ಕೆಲವೇ ಗಂಟೆಗಳಲ್ಲಿ ರಾಯರ ದರ್ಶನ ನಮಗಾಗತ್ತೆ ಅಂತ. ಆ ಒಂದು ಬೆಸ್ಟ್ ಫೀಲಿಂಗ್ ಕಾಂಟ್ ಎಕ್ಸ್ಪ್ರೆಸ್. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಬಂದಿದ್ದು ಮಂತ್ರಾಲಯಕ್ಕೆ ಬಿಫೋರ್ ಕೋವಿಡ್, ಅಂದರೆ 2019 2018 ಟೈಮಲ್ಲಿ ಬಂದಿದ್ದು. ಬಟ್ ಆವಾಗ mantralaya ಇಷ್ಟು ಇಂಪ್ರೂವ್ಮೆಂಟ್ ಇರಲಿಲ್ಲ. ಬಟ್ ಜಸ್ಟ್ ಒಂದು ಸ್ಪ್ಯಾನ್ ಆಫ್ 4-5 ಇಯರ್ಸಲ್ಲಿ ಅಜಗಜಾಂತರ ವ್ಯತ್ಯಾಸಗಳು, ಲೈಕ್ ಇಂಪ್ರೂವ್ಮೆಂಟ್ ಮ್ಯಾಟರಲ್ಲಿ ಲೆಕ್ಕ ಹಾಕೊಂಡ್ರೆ ಮಂತ್ರಾಲಯನ ನೋಡೋಕ್ಕೆ. ಆ್ಯಕ್ಚುಲಿ ಬೆಂಗಳೂರು ಟು mantralaya ತುಂಬ ಲಾಂಗ್ ಜರ್ನಿ. ಲೈಕ್ ನಾವು ನಾರ್ಮಲ್ ಬಸ್ಸಲ್ಲಿ ಬರ್ತೀವಿ ಅಂದರೆ ಆಲ್ಮೋಸ್ಟ್ 15 ಅವರ್ಸ್, ಅಂದರೆ 15 ಗಂಟೆಗಳು ತಗೊಳುತ್ತೆ. If in case ನಾವು ಸ್ಲೀಪರ್ ಕೋಚಲ್ಲಿ ಬರ್ತೀವಿ ಅಥವಾ ಕಾರಲ್ಲಿ ನಾವು ಬರ್ತೀವಿ ಅಂತಂದರೆ 7 to 8 hours minimum ಬೇಕು. ಹಾಗಾಗಿ ಎಲ್ಲರೂ ಫೇಸಲ್ಲೂ ಕೂಡ ಎಕ್ಸ್ಟ್ರೀಮ್ ಲೆವೆಲ್ ಆಫ್ ಟಯರ್ಡ್ನೆಸ್ ಕಾಣಿಸ್ತಾ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮಂತ್ರಾಲಯದ ಕ್ಕೆ ರೀಚ್ ಆದಮೇಲೆ ನಾವು ಯಾವ ರೀತಿ ರಾಯರ ದರ್ಶನ ಮಾಡಿದ್ವಿ, ಆ ಡೇ ಹೇಗಿತ್ತು ಅಂತ ಶೇರ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then take care.